ಇತಿಹಾಸದ ಯಾವ ಮೂಲೆಯಲ್ಲಿ ತಡಕಾಡಿದರೂ ಸಂತಸದ ಸುದ್ದಿಯ ಜೊತೆಗೆ ಸಹಿಸಲಸಾಧ್ಯ ಯಾತನೆಯ ರಕ್ತ ಸಿಕ್ತ ಚರಿತ್ರೆ ಕೂಡ ಇದ್ದೇ ಇರುತ್ತೆ. ಇಸ್ಲಾಮಿಕ್ ಇತಿಹಾಸದಲ್ಲಿ ಎಂದೆಂದಿಗೂ ಮರೆಯಲಾಗದ ರಕ್ತ ಸಿಕ್ತ ದುರಂತ ಚರಿತ್ರೆಯೊಂದಿದೆ, ಕರ್ಬಲಾ. ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೃದಯದಿಂದ ಪ್ರೀತಿಸಿದ ಮುದ್ದಿನ ಮೊಮ್ಮಗ ಹಜ್ರತ್ ಹುಸೇನ್ ರಲಿಯಲ್ಲಾಹು ಅನ್ಹುರವರು ಹುತಾತ್ಮರಾದ ಯುದ್ಧವದು. ಸಹಿಸಲಸಾಧ್ಯ ಯಾತನೆಯ ದಿನ ಅದು ಮೊಹರ್ರಂ ಹತ್ತು. ಆದರೆ ಒಂದನ್ನು ನೆನಪಿಟ್ಟುಕೊಳ್ಳಿ, ಸಂತೋಷದ ದಿನಗಳನ್ನು ನೆನಪಿಸಿ ಅದನ್ನು ಕೊಂಡಾಡಬೇಕು ಮತ್ತು ದುಃಖದ ದಿನಗಳನ್ನು ನೆನಪಿಸಿ ತಾಳ್ಮೆ ವಹಿಸಬೇಕೆಂದು ಇಸ್ಲಾಂ ಪ್ರಪಂಚಕ್ಕೆ ಬೋಧಿಸಿದೆಯೇ ಹೊರತು ಮುಖಕ್ಕೆ ಹೊಡೆದು, ಎದೆಗೆ ಬಡಿದು, ಕಪ್ಪು ವಸ್ತ್ರ ಧರಿಸಿ ಆ ವಸ್ತ್ರಗಳನ್ನು ಹರಿದು, ಪ್ರಾಣಿಗಳಿಗೆ ಚಿತ್ರ ಹಿಂಸೆ ನೀಡಿ, ಬಿಸಿ ಕೆಂಡದಲ್ಲಿ ನಡೆದು, ತುಂಡಾದ ಕೈಗಳ ಪ್ರತಿಕೃತಿ ಮಾಡಿ, ಅವುಗಳಿಗೆ ಹೂ ನೈವೇದ್ಯಗಳನ್ನು ಇಟ್ಟು ಶೋಕಾಚರಣೆ ನಡೆಸಲು ಇಸ್ಲಾಂ ಯಾವತ್ತೂ ಯಾರಲ್ಲೂ ಬೋಧಿಸಿಯೇ ಇಲ್ಲ. ಮಾತ್ರವಲ್ಲ, ಅದನ್ನು ಇಸ್ಲಾಂ ಅಂಗೀಕರಿಸುವುದು ಕೂಡ ಇಲ್ಲ. ಇಸ್ಲಾಮಿನ ಹೆಸರಲ್ಲಿ ಇಲ್ಲ ಸಲ್ಲದ್ದನ್ನು ಎತ್ತಿಕಟ್ಟಿ ಅದಕ್ಕೆ ಇಸ್ಲಾಂ ಎಂದು ಲೇಬಲ್ ಹಚ್ಚುವ ಪ್ರತಿಯೊಬ್ಬರಲ್ಲೂ ಹೇಳಲಿಕ್ಕಿರುವುದು, ಅದು ಇಸ್ಲಾಮಿಗೆ ಕಳಂಕವೇ ಹೊರತು ಯಾವತ್ತೂ ಶೋಭೆ ತರಲ್ಲ.